ಗ್ರಾಮೀಣ ಭಾಗದಲ್ಲಿ ಹೆಸರು ಮಾಡಿದಂತಹ ಜೀನಿ ಸಂಸ್ಥೆ ಇವತ್ತು ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡ್ತಿರುವಂಥದ್ದು. ಸೊ ಈಗ ನೋಡ್ಬೋದು ನಾವು ಮುಂಬೈ ನಗರದಲ್ಲಿ ಇರುವಂಥದ್ದು ಅಂತಾರಾಷ್ಟ್ರೀಯ ಮಟ್ಟದ ಫುಡ್ ಎಕ್ಸಿಬಿಷನ್ ಅಲ್ಲಿ ಭಾಗಿಯಾಗಿರುವಂಥದ್ದು. ಸೊ ನಾವು ಕೂಡ ಇವಾಗ ಜೀನಿ ಸಂಸ್ಥೆಯ ಮಾಲೀಕರು ದಿಲೀಪ್ ಸರ್ ಅವ್ರು ಬಂದಿದ್ದಾರೆ. ಸಾಕಷ್ಟು ರೈತರು ಬೆಳೆಯುವಂತಹ ಕಾಳುಗಳಿಗೆ ಅದಕ್ಕೊಂದು ಆಕಾರ ಕೊಡಬೇಕು, ಅದರಲ್ಲಿ ಪ್ರಾಡಕ್ಟ್ನ ಪ್ರೊಡ್ಯೂಸ್ ಮಾಡಬೇಕು, ಮತ್ತೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದು ಬೆಳಿಬೇಕು, ಮತ್ತೆ ಆ ಆ ಬೆಳೆದಂಥ ರೈತರಿಗೆ ತಕ್ಕ ದರ ಸಿಗಬೇಕು ಅನ್ನೋ ಒಂದು ಸಾಕಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಕೆ ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುವಂತಹ ಮುಂಬೈ ನಗರದಲ್ಲಿ ನಡೀತಿರುವಂತಹ ಫುಡ್ ಮೇಳದಲ್ಲಿ ಭಾಗಿಯಾಗಿದ್ದಾರೆ. ಸೊ ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಹಾಗೆ ಇದೆಲ್ಲನೂ ನಿಮಗೆ ತೋರಿಸ್ತಾ ಮಾತಾಡಿಸ್ತೀನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಇವತ್ತು ಯರ್ಗುಂಟೆ ಅನ್ನೋ ಗ್ರಾಮದಿಂದ ಮುಂಬೈ ಅನ್ನೋ ನಗರಿವರೆಗೂ ಬಂದಿದ್ದೀವಿ ಸರ್. ಸಾಕಷ್ಟು ನೋಡ್ಬೋದು ಎಲ್ಲ ರೀತಿಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಫುಡ್ ಪ್ರಾಡಕ್ಟ್ಗಳು ಮ್ಯಾನುಫ್ಯಾಕ್ಚರ್ ಆಗುವಂಥ ಜಾಗದಲ್ಲಿ ನಾವಿದ್ದೀವಿ. ಸೊ ಯಾಕಾಗಿ ನಿಮ್ಗೆ ಈ ಕಾನ್ಸೆಪ್ಟ್ ಬಂತು ಸರ್, ಮುಂಬೈವರೆಗೂ ಬಂದಿದ್ದೀವಿ ನಾವು?
ಅಂದ್ರೆ ಇಲ್ಲಿ ಮುಂಬೈಯಲ್ಲಿ ಇದು ನಡೀತಾ ಇದೆ ಸರ್, ಅಂದ್ರೆ ಫುಡ್ ಎಕ್ಸ್ಪೋ ನಡೀತಾ ಇದೆ.
ಓಕೆ
ಏನು ಅಂತಂದ್ರೆ ಇಲ್ಲಿ ಸಾವಿರಾರು ಕಂಪ್ನಿಗಳು ಮಿಷಿನರಿಗಳು ಬಂದಿದ್ದಾವೆ. ಅಂದ್ರೆ ಫುಡ್ ಯಾವ ರೀತಿ ತಯಾರಾಗುತ್ತೆ, ಕೆಲವೊಂದು ಫುಡ್ ಅಲ್ಲಿ ಎಂತೆಂಥ ವಸ್ತುನ ತಯಾರು ಮಾಡೋದು ಅನ್ನೋದೊಂದು ಮೇಳ ಇದೆ. ಅದರಲ್ಲಿ ಏನಾದ್ರೂ ಒಂದು ನಾವು ಹೊಸತನ ಮಾಡ್ಬೋದಾ, ಫುಡ್ ಅಲ್ಲಿ ಏನಾದ್ರೂ ಡಿಫ್ರೆಂಟ್ ಮಾಡ್ಬೋದಾ, ಜನಗಳಿಗೆ ಒಳ್ಳೆ ಫುಡ್ ಕೊಡ್ಬೋದಾ ಅಂತ ಇವತ್ತು ಚೆಕ್ ಮಾಡೋಣ ಅಂತ ಮುಂಬೈಗೆ ಬಂದಿದ್ದೀವಿ ಸರ್.
ಸರ್, ಈಗ ಒಂದು ಚಾಕ್ಲೇಟ್ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂತ ಅಂದಾಗ ನಾವೆಲ್ಲ ನೋಡ್ತಾ ಇದ್ದೀವಿ. ಸೊ ನೀವು ರಾಗಿ ಹಿಟ್ಟಲ್ಲಿ, ಗೋಧಿ ಹಿಟ್ಟಲ್ಲಿ, ಅಕ್ಕಿ ಹಿಟ್ಟಲ್ಲೇ ಚಾಕ್ಲೇಟ್ ತಯಾರಾಗಬೇಕು, ಕ್ರೀಮ್ ತಯಾರಾಗಬೇಕು, ಅದರಲ್ಲಾಗಿರುವಂತಹ ಒಂದು ಕೇಕ್ ತಿನ್ಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಬೆಳಿಗ್ಗೆಯಿಂದ ನಾವು ಓಡಾಡ್ತಾ ಇದ್ದೀವಿ. ಸೊ ಯಾಕಾಗಿ ಸರ್ ಇದು?
ಸರ್ ಇಲ್ಲಿ ನೋಡಿದ್ರಲ್ಲ, ಬೇಕಾದಷ್ಟು ಮಿಷಿನರಿಗಳು ನೋಡಿದ್ರಿ, ಬೇಕಾದಷ್ಟು ಫ್ಯಾಕ್ಟ್ರಿಗಳನ್ನ ನೋಡಿದ್ರಿ.
ಓಕೆ
ಆ ಒಂದೊಂದು ಎಷ್ಟು ಇಲ್ಲಿಗೆ ನಮ್ಗೆ ಅನ್ನಿಸ್ತು ಅವಾಗ ಊರಲ್ಲಿದ್ದಾಗ ಏನು ಗೊತ್ತಾಗ್ತಿಲ್ಲ. ಈ ಇಷ್ಟೊಂದು ಫ್ಯಾಕ್ಟ್ರಿ ನೋಡಿದಾಗ ಅದ್ಭುತವಾಗಿ, ಅಂದ್ರೆ ಕಡಿಮೆ ಬಜೆಟ್ ಅಲ್ಲೂ ಸಮೇತ ಒಂದು ಉದ್ದಿಮೆ ಮಾಡ್ಬೋದು. ಇಲ್ಲಿ ಬಂದು ಯಾರಾದ್ರೂ ಬಂದು ನೋಡಿದ್ರೆ, ಆ ಈ ಎಕ್ಸಿಬಿಷನ್ ಅಲ್ಲಿ ಬಂದು ನೋಡಿದ್ರೆ ಒಂದು ಕಡಿಮೆ ಬಜೆಟ್ ಅಲ್ಲಿ ಒಂದು ಉದ್ದಿಮೆ ಮಾಡ್ಬೋದು, ಆ ಲೆವೆಲ್ ಅಲ್ಲಿ ಇದೆ ಸರ್ ಇದು ಎಕ್ಸಿಬಿಷನ್. ಇವತ್ತು ನಮ್ಮ ಉದ್ದೇಶ, ನಮ್ಮ ಜೀನಿ ಸಂಸ್ಥೆಯಿಂದ ಕೆಲವೊಂದು ನೋಡಿದ್ರಲ್ಲ, ಬೆಳಗ್ಗೆ ನೋಡಿದ್ವಿ, ಪಾಸ್ತಾ ನೋಡಿದ್ವಿ, ಸಾವಿಗೆ ನೋಡಿದ್ವಿ. ಅಂದ್ರೆ ಯಾವುದೇ ಧೂಳಿಲ್ದಂಗೆ ಯಾವ ರೀತಿ ಸಾವಿಗೆ ಆಗುತ್ತೆ. ಎಷ್ಟೋ ಜನ ಆ ಸಾವಿಗೆ ಒತ್ತಿ ಒಣಗಾಕಿ ಅದನ್ನ ಬಿಸಿಲಲ್ಲಿ ಒಣಗಾಕಿ ಕೊಡ್ತಾ ಇರ್ತಾರಲ್ಲ, ಇದು ತುಂಬಾ ಚೆನ್ನಾಗಿದೆ. ಅಂದ್ರೆ ಒಂದೊಂದು ಒಂದೊಂದ್ ತರ ಡಿಫ್ರೆಂಟ್ ಆಗಿದೆ. ನಾವು ಬೆಳಗ್ಗೆಯಿಂದ ನೋಡಿದ್ದು ಆದ್ರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದ್ ನೋಡಿದ್ರೆ ಆ, ನನಗಂತೂ ಖುಷಿ ಆಯ್ತು. ಯಾಕಂದ್ರೆ ಇಲ್ಲಿ ಬಂದಾಗ್ಲಿಂದ ಒಂದ್ ಎರಡು ಹೊಸತನ ಮಾಡ್ಬೋದಲ್ಲ ಅಂತ ಅನ್ನಿಸ್ತು. ಬಿ ಹ್ಯಾಪಿ ಸರ್, ತುಂಬಾ ಚೆನ್ನಾಗಿದೆ
ಸರ್, ಇನ್ನೊಂದು ನಾವು ಬೆಳಿಗ್ಗೆಯಿಂದ ನೋಡ್ತಾನೆ ಇದ್ದೀವಿ, ಎಲ್ಲರೂ ಕೂಡ ಸೂಟು ಬೂಟು ಹಾಕೊಂಡೇ ಇದ್ದಾರೆ ಸರ್. ಬಟ್ ನಾವು ಬೆಳೆಯುವಂಥ ರೈತರು ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಎಲ್ಲನೂ ಕೂಡ ದವಸೆ, ಸಾಕಷ್ಟು ಸಿರಿಧಾನ್ಯಗಳು ಬೆಳೆಯೋದು ರೈತರು. ಸೊ ಆ ರೈತರು ಬೆಳೆದಂಥ ವಸ್ತುಗಳೇ ಇಂದಾನೆ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಿರೋದು. ಸೊ ಈಗ ನೀವು ಹಳ್ಳಿ ಭಾಗದಲ್ಲಿ ಇರುವಂಥ ರೈತರು ದುಡ್ದಿರುವಂತಹ ಈ ಒಂದು ಬೆಳೆಗಳಿಗೆ ಆ, ಒಂದು ಜೀವ ಕೊಡುವಂತ ಕೆಲಸ ಮಾಡ್ತಾ ಇದ್ದೀರಾ ಸರ್.
ಅಂದ್ರೆ ನೋಡಿ ಇಲ್ಲಿ ನೋಡ್ತಾ ಇದ್ರಲ್ಲ ಸರ್, ಡಿಫ್ರೆಂಟ್ ಮಿಷಿನ್ಗಳು ಒಂದೊಂದು ಒಂದೊಂದ್ ತರ ಇದಾವೆ. ಅಲ್ಲಿ ಮುಂದೆ ಬನ್ನಿ, ಅಂದ್ರೆ ಮುಂದೆ ಹೋಗ್ತಾ ಇನ್ನೊಂದ್ ತರ ಡಿಫ್ರೆಂಟ್ ಮಿಷಿನ್ ಇದಾವೆ. ಅಂದ್ರೆ ಒಂದು ವಸ್ತು ಈಗ ನಮ್ಮಲ್ಲಿ ಏನಾಗುತ್ತೆ, ತರಕಾರಿ ಹಾಳಾಗಿದ್ದು ಸ್ವಲ್ಪ ದಿನ ಆಯ್ತು ಅಂತಂದ್ರೆ ವೇಸ್ಟ್ ಅಂತ ಬಿಸಾಕ್ತಿವಿ. ಆ ವೇಸ್ಟ್ ತರಕಾರಿಲೂ ಸಮೇತ ಒಂದು ವಸ್ತುನ ತಯಾರು ಮಾಡ್ಬೋದು ಅನ್ನೋದಕ್ಕೆ ಇಲ್ಲೊಂದು ಕಾಣ್ತಾ ಇದೆ ಸರ್. ಅಂದ್ರೆ ರೈತರು ಬೆಳೆದಂತ ಯಾವುದೇ ವಸ್ತುನು ಸಮೇತ ಹಾಳಾಗ್ದಂಗೆ ಅದೊಂದು ಪ್ರಾಡಕ್ಟ್ ತಯಾರು ಮಾಡ್ಬೋದು. ಕೆಲವೊಂದು ಧಾನ್ಯಗಳು ರೈತರಿಂದ ಹಾಳಾಗ್ತಾ ಇರ್ತಾವಲ್ಲ, ಅಂತ ಧಾನ್ಯಗಳು ಯಾವುದು ಸಮೇತ ಹಾಳಾಗ್ದಂಗೆ ಮಿಷಿನರಿಗಳಿದಾವೆ.
ಹಾ ಓಕೆ.
ಆ ನಾವು ಸುಮ್ಮನೆ ಏನೋ ತರಕಾರಿ ಬೆಳೆದಿರ್ತೀವಿ, ಟೊಮೊಟೊ ಬೆಳೆದಿರ್ತೀವಿ, ರೇಟ್ ಇಲ್ಲ ಅಂತ ಬಿಸಾಕ್ತಾ ಇರ್ತೀವಿ. ಇಲ್ಲಿಗೆ ಬಂದಾಗ ಗೊತ್ತಾಯ್ತು ಟೊಮೊಟೊದಲ್ಲಿ ಬೇಕಾದಷ್ಟು ಪ್ರಾಡಕ್ಟ್ನ ಇಲ್ಲಿ ರೆಡಿ ಮಾಡ್ಬೋದು. ತುಂಬಾ ಪ್ರಾಡಕ್ಟ್ ಇದಾವೆ.
ಮುಂಬೈ ಅಂದ್ರೆ ಸಮುದ್ರ, ಈ ಎಕ್ಸಿಬಿಷನ್ ಸಮುದ್ರ ತರಾನೇ ಇದೆಯಲ್ಲ ಸರ್, ಎಷ್ಟು ನೋಡಿದ್ರು ನೋಡ್ತಾನೆ ಇರ್ಬೇಕು ಅನ್ಸುತ್ತೆ.
<laughs> ಅಲ್ಲ, ಮುಂಬೈಯಲ್ಲಿ ಫ್ಲೈಟ್ ಇಳಿದು ಬರ್ಬೇಕಾದ್ರೆ ಆ ಸಣ್ಣ ಸಣ್ಣಗಳು ಆ ಮನೆ ನೋಡಿ ಏನಪ್ಪಾ ಮುಂಬೈ ಅನ್ನಂಗಾಯ್ತು. ಆದ್ರೆ ಈ ಎಕ್ಸಿಬಿಷನ್ ಅಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಎಷ್ಟು ದೊಡ್ಡ ಸಮುದ್ರ ಇದು ಮುಂಬೈ ಅಂತ ಗೊತ್ತಾಯ್ತು. ಗ್ರಾಹಕರೇ, ನಾನು ಹೇಳೋದಿಷ್ಟೇ, ನೀವು ಸಮೇತ ಯಾವ್ದಾದ್ರು ಒಂದು ಕಂಪ್ನಿ ಕಟ್ಟಬೇಕು ಅಂತ ಅಂದ್ರೆ ಈ ಫಸ್ಟ್ ಎಕ್ಸಿಬಿಷನ್ ಅಲ್ಲಿ ಪಾಲ್ಗೊಳ್ಳಿ. ಯಾವ್ಯಾವ ಮಿಷಿನ್ ಹಾಕಿದ್ರೆ ಏನ್ ಮಾಡ್ಬೋದು ಅಂದ್ರೆ ನಿಮ್ಮ ತಲೆಯಲ್ಲಿ ಇರ್ಲಿ, ಕಡಿಮೆ ಬಜೆಟ್ ಅಲ್ಲಿ ಒಂದು ಫ್ಯಾಕ್ಟ್ರಿ ಮಾಡೋದಿರ್ಲಿ. ಹೈ ಬಜೆಟ್ ಹಾಕಿ ಫ್ಯಾಕ್ಟ್ರಿ ಮಾಡಕ್ ಹೋದ್ರೆ ಲಾಸ್ ಆಗ್ತೀವಿ. ಕಡಿಮೆ ಬಜೆಟ್ ಹಾಕಿ ಒಂದು ಫ್ಯಾಕ್ಟ್ರಿ ಮಾಡೋದಕ್ಕೆ ಉತ್ತಮ ಉದಾಹರಣೆ. ಯಾಕಂದ್ರೆ ಇದು ಎಕ್ಸಿಬಿಷನ್ ಮುಂಬೈಯಲ್ಲಿ ಒಂದೇ ಅಲ್ಲ, ಬೆಂಗಳೂರಲ್ಲಿ ನಡೆಯುತ್ತೆ, ಡೆಲ್ಲಿಲಿ ನಡೆಯುತ್ತೆ, ಎಲ್ಲಾ ಕಡೆ ನಡೀತಾ ಇರ್ತೈತೆ. ಆದ್ರೆ ನಮಗೆ ಗೊತ್ತಿರಲ್ಲ ಅಷ್ಟೇ, ತಿಳ್ಕೊಂಡು ಬಂದ್ರೆ ತುಂಬಾ ಅನುಕೂಲ ಆಗುತ್ತೆ ಸರ್. ಒಂದು ಪೀಸು ಒಂದೂವರೆ ಗ್ರಾಮ್ ಬರುತ್ತಂತೆ. ಅಂದ್ರೆ ಇದು ರೈಸ್ ಆಗ್ಲೇ ನಾವು ಕೈಯಲ್ಲಿ ಇಟ್ಕೊಂಡಿದೀವಲ್ಲ, ರೈಸ್ ಅಲ್ಲಿ ತಯಾರಾಗಂತ ಹ್ಮ್ ಖಾರ ಹಾಕಿದ್ರೆ ಖಾರ ಹಾಕಿ ನೋಡ್ಬೇಕು ಮನೆಯಲ್ಲಿ, ಚೆನ್ನಾಗಿದೆ. ಆದ್ರೆ ಏನು ಅಂತಂದ್ರೆ ಬಜೆಟ್ ಮಾತ್ರ ತುಂಬಾ ಜಾಸ್ತಿ ಇದೆ, ಅರವತ್ತು ಲಕ್ಷ ಇದೆ. ಈ ಮಿಷಿನ್ ಬಂದು ಅರವತ್ತು ಲಕ್ಷ ಇದೆ. ಒಂದು ಗಂಟೆಗೆ ಹದಿಮೂರು ಕೆಜಿ ಬರುತ್ತೆ. ಅಂದ್ರೆ ಈ ರಾ ಮೆಟೀರಿಯಲ್ ಹಾಕಿದ್ರೆ ಹದಿಮೂರು ಕೆಜಿ ಒನ್ ಅವರಿಗೆ ಬರುತ್ತಂತೆ.
ಸೊ ನೋಡ್ಬೋದು ಇಲ್ಲಿ ರಾಗಿ ಮತ್ತೆ ಆ, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಈ ಬೇಳೆ, ಇದ್ರಲ್ಲೆಲ್ಲ ಒಂದು ಬಿಸ್ಕೆಟ್ ಮಾಡ್ಬೋದು. ಇದನ್ನ ರೈತರು ಮಾಡುವಂತ ರಾ ಮೆಟೀರಿಯಲ್ ಬಿಸ್ಕೆಟ್ ಮಾಡ್ಬೋದು. ಇದು ಸರ್ ತೋರಿಸ್ತಿದ್ದಾರೆ.
ಅಂದ್ರೆ ಇದಿದೆಯಲ್ಲ, ಇದು ಹೆಸರು ಕಾಳಲ್ಲಿ ಮಾಡಿರೋದಂತೆ. ಇದೇ ಮಿಷಿನ್ ಅಲ್ಲಿ ಹಾಕೋದು. ಹೆಸರು ಕಾಳು ಹಾಕಿದ್ರೆ ನೋಡಿ ಈ ರೆಡಿ ಬರುತ್ತೆ. ನಾವು ಇಲ್ಲಿ ಅಂಗಡಿಲಿ ಕುರ್ಕುರೆ ಲೇಸು ಅಂತ ಐದು ರೂಪಾಯಿ ಪ್ಯಾಕೆಟ್ ಕೊಡ್ತೀವಲ್ಲ, ಅದ್ರಲ್ಲಿ ಅದಕ್ಕಿಂತ ತುಂಬಾ ಚೆನ್ನಾಗಿದೆ, ಟೇಸ್ಟ್ ಅಂತೂ ಅದ್ಭುತವಾಗಿದೆ. ಆ ಆದ್ರೆ ಇದು ಹೆಸರು ಎಲ್ಲಾ ಧಾನ್ಯದಲ್ಲೂ ಮಾಡ್ಬೋದಂತೆ. ಹೆಸರು ಕಾಳು ಒಂದೇ ಅಂತಲ್ಲ, ರಾಗಿ, ಜೋಳ ಎಲ್ಲಾ ತರ ಧಾನ್ಯದಲ್ಲೂ ರೆಡಿ. ನಮ್ಮ ಹಿಟ್ಟು ಹಾಕಿದ್ರೆ ಹಿಟ್ಟು ಹಾಕಿದ್ರೆ ನೋಡಿ ಈ ತರ ಬರುತ್ತೆ. ತುಂಬಾ ಟೇಸ್ಟಿ ಚೆನ್ನಾಗಿದೆ, ತಿನ್ನೋದಕ್ಕೆ ಮಾತ್ರ ಅದ್ಭುತವಾಗಿದೆ. ಈ ರೀತಿ ಬರ್ತಾ ಇರುತ್ತೆ. ಅಂದ್ರೆ ನಾವು ಚಿಪ್ಸು ಎಲ್ಲಾ ಕಡೆ ಮಾರ್ಕೆಟ್ ಅಲ್ಲಿ ಚಿಪ್ಸೇ ಓಡ್ತಾ ಇದೆ. ಈ ಈ ಐಟಮು ಎಲ್ಲೂ ಯಾವ ಮಾರ್ಕೆಟ್ ಅಲ್ಲೂ ಇಲ್ಲ. ಅಂದ್ರೆ ಈ ತರ ಬಿಸ್ನೆಸ್ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಟ್ರೈ ಮಾಡಕ್ಕೆ ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಈ ಒಂದು ಮುಂಬೈ ನಗರದ ಎಕ್ಸಿಬಿಷನ್ ಅಲ್ಲಿ ಆಹಾರ ಸಿರಿಧಾನ್ಯಗಳ ಒಂದು ಬೃಹತ್ ಸಮುದ್ರ ಇದು. ಇಲ್ಲೆಲ್ಲ ಬಂದು ನೋಡಿದೀವಿ. ಸೊ ಜೀನಿ ಸಂಸ್ಥೆಯ ಮಾಲೀಕರು ದಿಲೀಪ್ ಸರ್ ಒಂದು ಮಾತು ಹೇಳಿದ್ರು, ಗ್ರಾಹಕರು ಇಂಥ ಎಕ್ಸಿಬಿಷನ್ಗೆ ಭೇಟಿ ಕೊಡಿ, ಸಣ್ಣ ಗಾತ್ರದಲ್ಲಿ ಒಂದು ಉದ್ಯಮನ ಸ್ಟಾರ್ಟ್ ಮಾಡ್ಬೋದು ಅಂತಾನೂ ಕೂಡ ಹೇಳಿದ್ದಾರೆ. ಸೊ ಇದೆಲ್ಲಾನು ಕೂಡ ನಿಮ್ಗೆ ತೋರಿಸಿದೀವಿ. ಇಲ್ಲಿ ನೋಡ್ಬೋದು ನೋಡಿ, ಎಲ್ಲಿ ಸಿರಿಧಾನ್ಯಗಳಿಂದ ಏನು ಉತ್ಪತ್ತಿ ಆಗುತ್ತೋ ಅದಕ್ಕೆ ಮಾತ್ರ ಇಲ್ಲಿ ನಾವು ಬೆಲೆ ಕೊಡ್ತಾ ಬಂದ್ವಿ ಬೆಳಿಗ್ಗೆಯಿಂದನೂ ಕೂಡ. ಸೊ ಇಷ್ಟ ಆಗಿದೆ. ಈಗ ಮತ್ತೆ ಜೀನಿ ಸಂಸ್ಥೆ ಏನೆಲ್ಲ ಉತ್ಪತ್ತಿ ಮಾಡುತ್ತೆ, ಈ ರಾಜ್ಯಕ್ಕೆ ಮತ್ತೆ ದೇಶಕ್ಕೆ ಕೊಡುಗೆಯಾಗಿ ಕೊಡುತ್ತೆ ಅನ್ನೋದು ಕಾದು ನೋಡೋಣ. ಸೊ ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರ್ಗೂರ್ ಅರ್ಷದ್.